ನಮಸ್ಕಾರ ನನ್ನ ಹೆಸರು ಎಚ್ ಲಕ್ಷ್ಮಣ ಅಂತ ಹೇಳಿ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ಕರ್ನಾಟಕದ ಸರ್ಕಾರದ ಭೀಮಂತ ನಾಯಕರು ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರಿಗೂ ಮತ್ತು ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂತ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ಮತ್ತು ನನ್ನ ರಾಜಕೀಯ ಗುರುಗಳಾಗಿರ್ತಕ್ಕಂತ ಕಾರ್ಮಿಕ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸಂತೋಷ್ಗೌಡ ಸಾಹೇಬ್ರಿಗೂ ಅಖಂಡ ಬಳ್ಳಾರಿ ಜಿಲ್ಲೆಯ ಸಂಸದರಾಗಿರ್ತಕ್ಕಂತ ಈ ಸುಖಾರಾಮಣ್ಣ ಅವ್ರಿಗು ಮತ್ತು ಈ ಕ್ಷೇತ್ರದ ಶಾಸಕಿಯಾಗಿರ್ತಕ್ಕಂತ ಅನ್ನಪೂರ್ಣ ಸುಕಾರ ಮಕ್ಕನ್ ಅವ್ರಿಗೂ ಮತ್ತು ನಮ್ಮ ಬಳ್ಳಾರಿ ಜಿಲ್ಲೆಯ ಎಲ್ಲಾ ಶಾಸಕ ಮಿತ್ರರಿಗೂ ಮತ್ತು ನಮ್ಮ ಪಕ್ಷದ ಎಲ್ಲಾ ಹಿರಿಯ ಮುಖಂಡರಿಗೂ ಕೂಡ ಈ ಕರ್ನಾಟಕ ರಾಜ್ಯದ ಸ್ಟೇಟ್ ಮಿಡಲ್ ಕಾರ್ಪೊರೇಷನ್ ಉಪಾಧ್ಯಕ್ಷನಾಗಿ ನೂತನ ಉಪಾಧ್ಯಕ್ಷನಾಗಿ ನನ್ನನ್ನು ಆಯ್ಕೆ ಮಾಡಿದಕ್ಕಾಗಿ ನಮ್ಮ ಕ್ಷೇತ್ರದ ಎಲ್ಲ ಜನತೆ ಪರವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರ ಪರವಾಗಿ ನನ್ನ ಸರ್ಕಾರಕ್ಕೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬ ಶುಭಾ ಶುಭ ಹಾರೈಸ್ತಾ ಇದ್ದೀನಿ ನಮ್ಮ ಕ್ಷೇತ್ರದ ಜನರ ಪರವಾಗಿ ಇನ್ನೊಮ್ಮೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಬಯಸ್ತಾ ಇದ್ದೀನಿ ಎಲ್ಲರಿಗೂ ನಮಸ್ಕಾರ ಇವತ್ತಿನ ನಾವು ಏನಂತ ಹೇಳಿದ್ರೆ ಉತ್ತಮವಾಗಿ ನನ್ನ ಹೆಸರು ಸಿರಾಜ್ ಸೇನ್ ಕಂಡೂರು ಪುರಸಭೆ ಅಧ್ಯಕ್ಷ ನಾವು ಇವತ್ ಏನಾದ್ರೂ ಇವತ್ತು ಸಂತೋಷ್ ಕಾಳಜಿಯಿಂದ ಎಲ್ಲ ಕಾರ್ಯಕರ್ತರಿಗೆ ಪಾರ್ಟ್ ಆಗಿ ನಮ್ಮ ನಾವು ಎಲ್ಲ ಚಿಕ್ಕವರಿದ್ವಿ ಅವಾಗಿಂದ ಒಂದು ಪಕ್ಷಕ್ಕೆ ಕೆಳಮಟ್ಟದಿಂದ ದುಡಿದು ದುಡಿದು ಸಂತೋಷ ಸಾಹೇಬ್ರಿಗೆ ರೀತಿಯಾಗಿ ಹಾಗೆ ಚಿತ್ತಾರಾಮ್ ಸಾಹೇಬ್ರಿಗೆ ಎಲ್ಲಪೂರ್ಣ ಹಾಕಿಬಿಟ್ಟು ಒಂದು ಆ ಅಮ್ಮನಾಗಿ ಅಣ್ಣನಾಗಿ ಈ ನಮ್ಮ ಪಕ್ಷಕ್ಕೆ ನಮ್ಮ ಕ್ಷೇತ್ರಕ್ಕೆ ತುಂಪಿ ಲಕ್ಷ್ಮಣ ಅವರು ಒಂದು ಜಿಲ್ಲಾ ಪಂಚಾಯತ್ ಸದಸ್ಯರಾದ್ರು ಅದಾದ ತಕ್ಷಣ ಎಲ್ಲಾ ಸಣ್ಣ ಕ್ಷೇತ್ರದಲ್ಲಿ ಎಲ್ಲ ಅವರು ಫ್ರೆಂಡ್ಶಿಪ್ ಇಂದ ಎಲ್ಲರಿಗೆ ಒಂದು ಒಳ್ಳೆತನದಿಂದ ಕರ್ನಾಟಕ ಸ್ಟೇಟ್ ಕಾರ್ಪೋರೇಷನ್ ರಾಜ್ಯ ಉಪಾಧ್ಯಕ್ಷ ಮಾಡಿದ್ರೆ ಈ ಎಲ್ಲ ನಮ್ಮ ಎಲ್ಲರಿಗೆ ಅತ್ಯಂತ ಸಂತೋಷವಾದ ಸಂಗತಿ ಅಂತ ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಿಕ್ಕೆ ಇಷ್ಟಪಡ್ತಾರೆ ಇಡೀ ನಾಡಿನ ಜನತೆಗೆ ಹಾಗೂ ರಾಜ್ಯ ತಾಲೂಕಿನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು